ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ಗೌರವ ಅಭಿಮಾನಗಳಿಂದಲೇ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಯಾಕೆ SIT ಕೈಕಟ್ಟು ಹಾಕಿದ್ದೀರಿ? ನಿಮ್ಮದೇ ಆಡಳಿತದಲ್ಲಿ ನೀವೇ ಫಾರ್ಮ್ ಮಾಡಿದ SIT ಮುಂದೆ ಸಾಕ್ಷಿ ಹೇಳಲಿಕ್ಕೆ, ತನಿಖೆಗೆ ಸಹಕಾರ ಕೊಡಲಿಕ್ಕೆ ನೊಂದ ಜನ ನಿಮ್ಮ ವಿರುದ್ಧ ಕೋರ್ಟ್ಗೆ ಹೋಗಬೇಕಾದಂಥ ದುಸ್ಥಿತಿ ಇದೆಯಲ್ಲ, ಏನರ್ಥ ಸ್ವಾಮಿ? ಇದು ನ್ಯಾಯನಾ? ಇದು ನಮ್ಮದೇ ಸಿದ್ದರಾಮಯ್ಯನವರ ಸರ್ಕಾರವಾ? Who killed Kumari Soujanya? Who killed Padmalatha? Who killed Yamuna Narayana? Who killed Vedavalli teacher? ಅವರ ಈ ಘೋಷಣೆಗಳಲ್ಲಿ ಆತಂಕ ಇತ್ತು, ಆಕ್ರೋಶ ಇತ್ತು. ಆದರೆ ನಿಮ್ಮ ಸರ್ಕಾರದ ಮೇಲೆ ಅವರಿಗೆ ಭರವಸೆ ಕುಸಿತಾ ಇತ್ತು. ಯುವ ಜನರ ಆಕ್ರೋಶ ಯಾವುದೇ ಸಂದರ್ಭದಲ್ಲಿ ಸ್ಫೋಟಗೊಳ್ಳೋ ಪರಿಸ್ಥಿತಿ ಇದೆ. ನಿಮಗೆ ಸಿಗಲಿಲ್ಲ ಅಂದರೆ ಬಿಡಿ SIT ಅವರೇ, ನಾವೇ ನೂರಾರು ಶವಗಳನ್ನು ಹುಡುಕಿ ತಂದು ಕೊಡ್ತೀವಿ ಅಂತ ಸವಾಲು ಹಾಕಿದ್ದಾರೆ. ಕರ್ನಾಟಕದ ಘನತೆ ಗೌರವ ಮಣ್ಣು ಪಾಲಾಗೋದು ಮಾತ್ರ ಅಲ್ಲ, CM ಸಿದ್ದರಾಮಯ್ಯನವರೇ, SIT chief Mohanty ಅವರೇ, ಸಾರ್ವಜನಿಕ ಸೇವೆಯಲ್ಲಿ ನೀವು ಸಂಪಾದನೆ ಮಾಡಿರ್ತಕ್ಕಂಥ ಗೌರವ ಘನತೆ ಎಲ್ಲ ಮಣ್ಣು ಪಾಲಾಗೋಗುತ್ತೆ. ನೀವು ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತಾ? ಯೋಚನೆ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ದೊಡ್ಡಿಪಾಳ್ಯ ನರಸಿಂಹಮೂರ್ತಿ. ನಾನಿವತ್ತು ಬಹಳ ಮಹತ್ವದ ಒಂದು ವಿಚಾರ ಮಾತಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಕರ್ನಾಟಕದ ಇತಿಹಾಸದಲ್ಲಿ ಕರಾಳ ಅಧ್ಯಾಯವಾಗಿ ಉಳಿದು ಬಿಡುವಂಥ ಒಂದು ದುರಂತದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಚರಿತ್ರೆಯ ಈ ಕರಾಳ ಪಟಗಳಲ್ಲಿ ಯಾರ್ಯಾರಿರ್ತಾರೆ? ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು ಮತ್ತು ಅವರ ಜೊತೆಗೆ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಖ್ಯಾತಿ ಪಡೆದುಕೊಂಡಿರ್ತಕ್ಕಂಥ ಹಾಲಿ SIT ಮುಖ್ಯಸ್ಥ ಪ್ರಣವ್ ಮೊಹಂತಿಯವರು. ಏನಿದು ವಿಚಿತ್ರವಾದ ಅಂತ ನಿಮಗೆ ಆಶ್ಚರ್ಯ ಆಗ್ತಾ ಇದೆಯಾ? ಇಲ್ಲ, ಇದರಲ್ಲಿ ಯಾವ ವಿಚಿತ್ರವೂ ಇಲ್ಲ. ಸದ್ಯದ ಭವಿಷ್ಯದಲ್ಲೇ ರುಜುವಾತಾಗ್ತಾ ಇರೋಂಥ ಅತ್ಯಂತ ಕಟು ವಾಸ್ತವ ಇದು. ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅನ್ನೋದು ನಿಮಗೀಗಾಗಲೇ ಅಂದಾಜಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಅಸಹಜ ಸಾವುಗಳ ಬಗ್ಗೆ ತನಿಖೆಗೆ ಸಂಬಂಧಪಟ್ಟದ್ದು ವಿಚಾರ. ಸಿದ್ದರಾಮಯ್ಯನವರ ಸರ್ಕಾರ SIT form ಮಾಡಿದಾಗ ಬಂದ ಪ್ರತಿಕ್ರಿಯೆ ಇದೆಯಲ್ಲ, ನಾವು ಕಂಡು ಕೇಳರಿಯದಂಥ ಪ್ರತಿಕ್ರಿಯೆ. ಇಡೀ ಕರ್ನಾಟಕ CM ಸಿದ್ದರಾಮಯ್ಯನವರಿಗೆ ಉಗೆ ಉಗೆ ಅಂತ ಹೊಗಳಿಬಿಡ್ತು. ಅದರಲ್ಲೂ ಮೊಹಂತಿಯವ್ರನ್ನ SIT ಮುಖ್ಯಸ್ಥರನ್ನಾಗಿ ಮಾಡಿದ ವಿಷಯ ಅಂತೂ ಭಾರೀ ಮೆಚ್ಚುಗೆ ಗಳಿಸ್ತು. ಸೌಜನ್ಯ ಹೋರಾಟ ವೇದಿಕೆಯಲ್ಲಿರ್ತಕ್ಕಂಥ ಮಹೇಶ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣ ಆದಿಯಾಗಿ ಎಲ್ಲರೂ ಕಂಡ ಕಂಡ ವೇದಿಕೆಗಳಲ್ಲಿ ಸಿದ್ದರಾಮಯ್ಯನವರು ಗುಣಗಾನ ಮಾಡಿದ್ದೇ ಮಾಡಿದ್ದು. ಅದರಲ್ಲೂ ಕರಾವಳಿ ಭಾಗದಲ್ಲಿ ಕೇಸರಿ ಶಾಲೆ ಹಾಕಿದ ಯುವಕರು ಕೂಡ ಸಿದ್ದರಾಮಯ್ಯನವರ ದಿಟ್ಟ ಮತ್ತು ಪ್ರಾಮಾಣಿಕ ನಿರ್ಧಾರವನ್ನು ಹೊಗಳಿದ್ದೇ ಹೊಗಳಿದ್ದು. ಮಹಿಳಾ ಸಂಘಟನೆಗಳು, ಸಾಹಿತಿಗಳು, ಚಿಂತಕರು ಎಲ್ಲ ಕಡೆ ಹೊಗಳಿಕೆಯ ಮಹಾಪೂರ. ತಡವಾಗಿ ಆದರೂ ನ್ಯಾಯ ಸಿಗುತ್ತೆ ಅನ್ನೋ ಆಶಾಭಾವ ಸಂತ್ರಸ್ತರಲ್ಲೂ ಮೂಡಿತ್ತು. ಆದರೆ ಬಲೂನಿನ ಹತ್ರ ಉಬ್ಬಿದ್ದ ಈ ವಾತಾವರಣ, ಈ ಆಶಾವಾದ ಭಾಳ ಬೇಗ ಟುಸ್ಸಾಗುತ್ತೆ ಅನ್ನೋ ಸ್ಪಷ್ಟ ಲಕ್ಷಣಗಳೀಗ ಕಾಣಿಸ್ತಾ ಇವೆ. ಧರ್ಮಸ್ಥಳದ ಪಾಸಲೆಯಲ್ಲಿ ಆಕ್ಟಿವ್ ಆಗಿದ್ದಂಥ ಒಂದು ನಟೋರಿಯಸ್ ರೇಪಿಸ್ಟ್ ಕಿಲ್ಲರ್ ಗ್ಯಾಂಗನ್ನು ಬಚಾವ್ ಮಾಡಲಿಕ್ಕೆ ಇಡೀ ವ್ಯವಸ್ಥೆ, ಸರ್ಕಾರ ಮತ್ತು ಪೊಲೀಸು ಎಲ್ಲರೂ ಶಾಮೀಲಾದಂಗೆ ಕಾಣಿಸ್ತಾ ಇದೆ.
ಇಡೀ SIT ತನಿಖೆಯನ್ನೇ ಹಳ್ಳ ಹಿಡಿಸ್ತಾ ಇರ್ತಕ್ಕಂಥ ಸ್ಪಷ್ಟ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. SIT ದಾರಿಗೆ ದೊಡ್ಡ ಕಲ್ಲು ಬಂಡೆ ಹಾಕಿ SIT ಮುಂದಕ್ಕೆ ಹೋಗದಂತೆ ರೋಡ್ ಬ್ಲಾಕ್ ಸೃಷ್ಟಿ ಮಾಡಿದ್ದಾರೆ. ಇದು ನಿಚ್ಚಳವಾಗಿ ಕಾಣ್ತಾ ಇದೆ. ಪರಿಣಾಮ ಏನು? SIT reverse ಗೇರಲ್ಲಿ ಹೊರಟಿದೆ. ಇದರಲ್ಲಿ ಯಾರಿಗೂ ಅನುಮಾನ ಬೇಡ. ಕರ್ನಾಟಕದ ಹೆಮ್ಮೆಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಸಾಮಾಜಿಕ ಹೋರಾಟಗಾರರು, ಸಂತ್ರಸ್ತ ಕುಟುಂಬಗಳು, ನಾಗರಿಕರು ಇಂಥ ಅಭಿಪ್ರಾಯಕ್ಕೆ ಬರಬೇಕು ಅಂದರೆ ಅದಕ್ಕೆ ಸ್ಪಷ್ಟವಾದ ಕಾರಣಗಳಿದ್ದಾವೆ ಸ್ವಾಮಿ. ಗ್ಲೇರಿಂಗ್ ಎವಿಡೆನ್ಸ್ಗಳಿದ್ದಾವೆ. ಗ್ಲೇರಿಂಗ್ ಎವಿಡೆನ್ಸ್ಗಳು ಏನಿದೆ? ಗ್ಲೇರಿಂಗ್ ಎವಿಡೆನ್ಸ್ ಅಂತ ಕೇಳ್ತೀರಾ? ಅಂತ ಎದ್ದು ಕಾಣುವ ಸಾಕ್ಷ್ಯಾಧಾರಗಳು ಏನು ಅಂತ ಕೇಳ್ತೀರಾ? ಒಂದೊಂದಾಗಿ ಬಿಡಿಸಿ ಹೇಳ್ತೀನಿ, ಬಹಳ ಬ್ರೀಫಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಮೊದಲನೇದು, SIT ರಚನೆ ಮಾಡಿದ್ದ ಆರಂಭದಿಂದಲೂ ರಾಜಕಾರಣಿಗಳಿಗೆ ಇದು ಪತ್ತೆ ಆಗಲಿಲ್ಲ. ನಿಮ್ಮದೇ ಪಕ್ಷದ ನಾಯಕರಿಗೆ ಪತ್ತೆ ಆಗಲಿಲ್ಲ. DCM DK Shivakumar, home minister Parameshwar ಆದಿಯಾಗಿ ಆಡಳಿತ ಪಕ್ಷದ ಹಲವಾರು ಮಂದಿ, ವಿರೋಧ ಪಕ್ಷಗಳಂತೂ BJP, JDS ಅಂತೂ ಪೂರ ಎಲ್ಲರೂ ಕೂಡ SIT ವಿರುದ್ಧ ತೊಡೆ ತಟ್ಟಿ ಫೈಟ್ ಇಳಿದ್ಬಿಟ್ರು, ಷಡ್ಯಂತ್ರ ಅಂತ ಘೋಷಿಸ್ಬಿಟ್ರು. ಅತ್ಯಾಚಾರಿ ಕೊಲೆಗಡಕರನ್ನು ಬಚಾವ್ ಮಾಡಲಿಕ್ಕೆ ಸುಪಾರಿ ತೊಗೊಂಡಿರೋ ರೀತಿ ವರ್ತಿಸ್ತಾ ಇರೋ ಕೆಲವು ಮಾಧ್ಯಮಗಳು, TV ಚಾನಲ್ಗಳಂತೂ SITಯನ್ನೇ ಬರ್ಖಾಸ್ತು ಮಾಡಬೇಕು ಅನ್ನೋಷ್ಟು ಮಟ್ಟಕ್ಕೆ ಪ್ರಚಾರ ಶುರು ಮಾಡ್ಕೊಂಬಿಟ್ರು. ಆಗ ನಿಮ್ಮ ಸರ್ಕಾರ ಮಾಡಿದ್ದೇನು? ಸರ್ಕಾರ ಮಾಡಿದ್ದೇನು ಸರ್? FSL ವರದಿ ಬರೋ ತನಕ SIT further exhumation ಮಾಡಲ್ಲ ಅಂತ ಹೋಮ್ ಮಿನಿಸ್ಟರು ಸದನದಲ್ಲೇ ಘೋಷಣೆ ಮಾಡಿಬಿಟ್ರು, ಅಸೆಂಬ್ಲಿಲೇ ಹೇಳಿಕೆ. ಇದು ಯಾವ ರೀತಿ ನ್ಯಾಯ? ಯಾವ ರೀತಿಯ ಕಾನೂನಿದು? ಯಾರನ್ನು ರಕ್ಷಿಸುವ ನಿರ್ಣಯ ಇದು? ಮತ್ತು 10-20 ಕಡೆ ಆಗಿದ್ರೆ ಯಾರಿಗೆ ಯಾವ ರೀತಿಯ ಹಾನಿ ಆಗ್ತಾಯಿತ್ತು? ಯಾವ ಕಾನೂನಿನ ಉಲ್ಲಂಘನೆ ಆಗ್ತಾಯಿತ್ತು? ಯಾವ ಧರ್ಮಕ್ಕೆ ಅಪಚಾರ ಆಗ್ತಿತ್ತು? ಅಫ್ಕೋರ್ಸ್ ಈ ಘೋರ ಕೃತ್ಯಗಳ ಹಿಂದೆ ಇದ್ದಂಥ ಅಪರಾಧಿಗಳಿಗೆ ನಡುಕ ಉಂಟಾಗಿರುತ್ತೆ. ಅಂಥ ನಡುಕ ಉಂಟಾಗಲೇಬೇಕು. ಕಾನೂನು ಆಡಳಿತ, ರೂಲ್ ಆಫ್ ಲಾ ಅಂದರೆ ಹಾಗೆ ಅಲ್ವಾ? ಆದರೆ ನೀವು ಹಾಗೆ ನಿಲ್ಲಿಸಿದ್ರಿ, ಅಪರಾಧಿಗಳಿಗೆ ಖುಷಿಯಾಯಿತು. ನ್ಯಾಯ ಸಿಗುತ್ತೆ ಅಂತ ನಿರೀಕ್ಷೆಯಲ್ಲಿದ್ದಂಥ ಸಂತ್ರಸ್ತ ಕುಟುಂಬಗಳ ಕಥೆ ಏನು ಸ್ವಾಮಿ? ಯೋಚನೆ ಮಾಡಿದ್ದೀರಾ? ಮಾನ್ಯ ಪ್ರಣಬ್ ಮೊಹಂತಿಯವರೇ, ನಿಮ್ಮ ದಕ್ಷತೆ ಪ್ರಾಮಾಣಿಕತೆ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಇದುವರೆಗೂ ನಮಗೆ ಆ ಸಂದೇಹ ಇರಲಿಲ್ಲ, ಈಗ ಸಂದೇಹ ಹುಟ್ಟುತ್ತಾ ಇದೆ. ಮಾನ್ಯ ಮೊಹಂತಿಯವರೇ, CM Siddaramaiah ಸಾಹೇಬ್ರೆ, ಹೂತಿಟ್ಟ ಶವಗಳ ಅಥವಾ ಅಸ್ಥಿ ಪಂಜರಗಳ ಹುಡುಕಾಟ ನಿಲ್ಲಿಸಿ ನೀವು ಯಾವ ಕಾನೂನು ಪಾಲಿಸಿದ್ರಿ? ಯಾವ ನ್ಯಾಯ ಸಂಹಿತೆ ಪಾಲಿಸಿದ್ರಿ ನೀವು? ಹೋಗಲಿ, ಯಾವ ಧರ್ಮ ಕಾಪಾಡಿದ್ರಿ? ಅಪರಾಧಿಗಳಿಗೆ ಅಭಯದ ಭರವಸೆ ಕೊಟ್ಟಿದ್ದು ಬಿಟ್ಟರೆ ಮತ್ತೆ ಯಾವ ಸಾಧನೆ ಮಾಡಿದ್ರಿ? ಇವರೇ ಅಪರಾಧಿಗಳು ಅಂತ ನಾನು ಬೊಟ್ಟು ಮಾಡ್ತಾ ಇಲ್ಲ, ಆದರೆ ಯಾರು ಅಪರಾಧಿಗಳಿದ್ದಾರೋ ಅವರಿಗೆ ನಿಮ್ಮ ಈ ನಿಲುಗಡೆ ಕ್ರಮದಿಂದ ಅಭಯ ಪ್ರದಾನ ಮಾಡಿದ್ದೀರಿ. SIT ತನಿಖೆ ತಾರ್ಕಿಕ ಅಂತ್ಯ ಕಾಣಬೇಕಂದ್ರೆ ಎಕ್ಸಿಬಿಷನ್ ಪ್ರಾಸೆಸ್ ಕೂಡ ಪೂರ್ತಿ ಆಗಬೇಕಲ್ವಾ? ಇದು ಕಾಮನ್ ಸೆನ್ಸ್ ವಿಷಯ ಅಲ್ವಾ? ಹೋಗಲಿ, ಎಕ್ಸಿಬಿಷನ್ ಪ್ರಾಸೆಸ್ ಮತ್ತೆ ಯಾವಾಗ ಶುರು ಮಾಡ್ತೀರಿ ಹೇಳಿ? ಯಾವಾಗ ಶುರು ಮಾಡ್ತೀರಿ? ನಿಮ್ಮನ್ನು ನೋಡಿದ್ರಂತ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಈ ವಿಷಯದಲ್ಲಿ SITಗೆ ದೊಡ್ಡ ರೋಡ್ ಬ್ಲಾಕ್ ಕ್ರಿಯೇಟ್ ಮಾಡಿದಿರಿ. SIT ತನಿಖೆ ಹಾದಿಗೆ ಬಂಡೆಗಲ್ಲಾಗಿ ನಿಂತಿರ್ತಕ್ಕಂಥ ದುಷ್ಟಶಕ್ತಿಗಳು ಯಾರು? ಕಾನೂನು ಸುವ್ಯವಸ್ಥೆಗೆ ಹೆಸರಾದ ನಮ್ಮ ಕರ್ನಾಟಕ, ಕನ್ನಡ ನಾಡಿನಲ್ಲಿ ಏನು ನಡೀತಾ ಇದೆ ಸ್ವಾಮಿ?
ಚಿನ್ನಯ್ಯ ಅನ್ನೋ ದೂರುದಾರ ಸಾಕ್ಷಿದಾರ ಹಾಸ್ಟೈಲ್ ವಿಟ್ನೆಸ್ ಆಗಿಬಿಟ್ಟಿದ್ದಾನೆ. ಅಂದರೆ ಪ್ರತಿಕೂಲ ಸಾಕ್ಷಿಯಾಗಿ ಬದಲಾಗಿದ್ದಾನೆ, ಉಲ್ಟಾ ಹೊಡೆದಿದ್ದಾನೆ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಹೂತಿಟ್ಟ ಜಾಗಗಳನ್ನು ತೋರಿಸ್ತೀನಿ ಅಂತ ಬಂದ ಆ ವ್ಯಕ್ತಿ ತಪ್ಪು ತಪ್ಪಾದ ಜಾಗಗಳನ್ನು ತೋರಿಸಿ SITಗೆ ದಿಕ್ಕು ತಪ್ಪಿಸಿದ್ದಾನೆ. ಈಗ ಆತನ ಮೇಲೆ ಕೇಸ್ ಕೂಡ ಆಗಿದೆ, ಸದ್ಯ ಜೈಲಿನಲ್ಲಿದ್ದಾನೆ. ಚಿನ್ನಯ್ಯ ಉಲ್ಟಾ ಹೊಡಿಲಿಕ್ಕೆ ಕಾರಣ ಏನು? ಆತನಿಗೆ ಬೆದರಿಕೆ ಒಡ್ಡಿರೋ ಬಲಾಢ್ಯ ಶಕ್ತಿಗಳು ಯಾರು? ಆಮಿಷ ಒಡ್ಡಿರೋ ಪ್ರಭಾವಿಗಳು ಯಾರು? ಆ ವಿಷಯದ ಬಗ್ಗೆ ಒಂದು ಗಂಭೀರವಾದ ತನಿಖೆ ಆಗಬೇಕಲ್ವಾ? ಇಂಥ ತನಿಖೆ ಆದರೆ ಯಾರ್ಯಾರ ಬುಡಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಆದರೆ ಸರ್ಕಾರಕ್ಕೆ ಇಂಥ ತನಿಖೆ ಬಗ್ಗೆ ಯಾವ ಆಸಕ್ತಿನೂ ಇದ್ದಂಗಿಲ್ಲ. ಅಮಾಯಕ ಸಂತ್ರಸ್ತ ಕುಟುಂಬಗಳು ಸಿದ್ದರಾಮಯ್ಯನವರೇ ನಮಗೆ ಕೊನೆ ಭರವಸೆ ಅಂತ ಆಸೆ ಇಟ್ಕೊಂಡಿದ್ರು ಸ್ವಾಮಿ. ಆದರೆ ಇದು ಸಿದ್ದರಾಮಯ್ಯನವರ ಸರ್ಕಾರದ ದುರಂತ ಕತೆ. ಸದ್ಯಕ್ಕೆ ಈ ವಿಷಯ ಪಕ್ಕಕ್ಕಿಡೋಣ. ಚಿನ್ನಯ್ಯ ಕೈಕೊಟ್ಟ, ತನಿಖೆಗೆ ಸಹಕರಿಸ್ತಾ ಇಲ್ಲ, ಇದು ತನಿಖೆಗೆ ದೊಡ್ಡ ಲಾಸ್. ಆದರೆ ಅದೃಷ್ಟವಶಾತ್ ಈಗ ಮತ್ತಷ್ಟು ಹೊಸ ಸಾಕ್ಷಿದಾರರು ಮುಂದೆ ಬಂದಿದ್ದಾರೆ. SITಗೆ ಲಿಖಿತವಾಗಿ ದೂರು ಕೊಟ್ಟಿದ್ದಾರೆ. ಅಕ್ರಮವಾಗಿ ಶವಗಳನ್ನು ಹೂತಿಟ್ಟ ಜಾಗಗಳನ್ನು ನಾವು ಕಣ್ಣಾರೆ ನೋಡಿದ್ದೇವೆ, ನಾವೇ ತೋರಿಸ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಆ ಒಂದು ದೂರಿನಲ್ಲಿ ಜಯಂತಿ ಅನ್ನೋ RTI ಕಾರ್ಯಕರ್ತ, ಮತ್ತೊಂದು ದೂರಿನಲ್ಲಿ ತುಕಾರಾಮ್ ಗೌಡ ಮತ್ತು ಪುರಂದ್ರಗೌಡ ಅನ್ನೋ ಇಬ್ಬರು ಸಾಕ್ಷಿದಾರರು. ಯಾವುದೇ ಇನ್ವೆಸ್ಟಿಗೇಷನ್ಗೆ ಇದೊಂಥರ ಬಂಪರ್ ಲಾಟ್ರಿ ಹೊಡೆದಂಗೆ, ಒಂದು ಪ್ರಮುಖ ಸಾಕ್ಷಿ ಉಲ್ಟಾ ಹೊಡಿತು ಅಂತಿದ್ದಂಗೆ ಹೊಸ ಸಾಕ್ಷಿಗಳು ಮುಂದೆ ಬರೋದು ದೇವರೇ ಕೊಟ್ಟ ವರ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಧರ್ಮಸ್ಥಳದಲ್ಲಿ ಕಾನೂನು ನ್ಯಾಯ ನೆಲೆಸಲಿ ಅಂತ ಹೇಳಿ ಮಂಜುನಾಥನೇ ಕಳಿಸಿಕೊಟ್ಟಿದ್ದಾನೆ ಅಂತ ಭಾವಿಸಿಕೊಂಡು ನೀವು ಇನ್ವೆಸ್ಟಿಗೇಷನ್ ಚುರುಕು ಮಾಡಬೇಕಿತ್ತು. ಒಂದು ನ್ಯಾಯಬದ್ಧವಾದ ನಿಷ್ಪಕ್ಷಪಾತವಾದ ತನಿಖೆ ನಡೆಸಬೇಕು, ಅಮಾಯಕರಿಗೆ ಸಂತ್ರಸ್ತರಿಗೆ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶ ಅಂತ ಬದ್ಧತೆ ಇದ್ದಿದ್ದರೆ ನೀವು ಈ ಕೆಲಸ ಮಾಡಬೇಕಿತ್ತು. ಆದರೆ ಧರ್ಮಸ್ಥಳದಲ್ಲಿ ಈ ಕೇಸ್ನಲ್ಲಿ ಮಾತ್ರ ಎಲ್ಲ ಉಲ್ಟಾ ಪಲ್ಟಾ. ಅವರು ಶವ ಊತಿಟ್ಟ ಜಾಗ ತೋರಿಸ್ತೀವಿ ಅಂತ ಮುಂದೆ ಬಂದು ಒಂದು ತಿಂಗಳಾಗಿದೆ. ಒಂದು ಭಯಭೀತ ವಾತಾವರಣದಲ್ಲಿ ಧೈರ್ಯವಾಗಿ ಮುಂದೆ ಬಂದ ಈ ಸಾಕ್ಷಿಗಳನ್ನು ಬಳಸ್ಕೊಂಡು ತನಿಖೆ ಮಾಡೋದು ಬಿಟ್ಟು SIT ಅವರೇ ಸಬೂಬು ಹೇಳ್ಕೊಂಡು ಕಾಲಕ್ಷೇಪ ಮಾಡ್ತಾ ಇದ್ದಾರೆ. SITಯ ಇಂಥ ಧೋರಣೆಯಿಂದ ರೋಸಿ ಹೋಗಿ ಸಾಕ್ಷಿದಾರರು ಹೈಕೋರ್ಟ್ ಮೆಟ್ಲೇರಿ ಹೂತಿಟ್ಟ ಜಾಗ ತೋರಿಸಲಿಕ್ಕೆ ನಮಗೆ ಅವಕಾಶ ಕೊಡಿ ಸ್ವಾಮಿ ಅಂತ ಹೈಕೋರ್ಟ್ ಮೊರೆ ಇಟ್ಟಿದ್ದಾರೆ. ಇದು ನಮ್ಮ ಕರ್ನಾಟಕದ ದೌರ್ಭಾಗ್ಯ ಅಲ್ಲದೆ ಮತ್ತೇನು ಸ್ವಾಮಿ? ಮಿಸ್ಟರ್ ಪ್ರಣವ್ ಮೊಹಂತಿ ಅವರೇ, what is your problem? ಹೊಸ ವಿಟ್ನೆಸ್ಗಳು ಸಿಕ್ಕರೆ ನಿಮ್ಮ ತನಿಖೆಗೆ ಒಳ್ಳೇದಲ್ವಾ? ಇಂಥ ಗೋಲ್ಡನ್ ಆಪರ್ಚುನಿಟಿ ಬಳಸ್ಕೊಳ್ಳೋದು ಬಿಟ್ಟು ಬೇರೆ ಯಾವ ರೀತಿ ತನಿಖೆ ಮಾಡಲಿಕ್ಕೆ ಕೊಟ್ಟಿದ್ದೀರಿ? ಏನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದೀರಿ? ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ಗೌರವ ಅಭಿಮಾನಗಳಿಂದಲೇ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇದು ಯಾವ ನೀತಿ ಸರ್ ನಿಮ್ಮದು? ಯಾಕೆ SIT ಕೈಕಟ್ಟು ಹಾಕಿದ್ದೀರಿ? ಕೈಕಟ್ಟಿಲ್ಲ ಅಂದರೆ ಸರಿಯಾದ ಡೈರೆಕ್ಷನ್ ಯಾಕೆ ಕೊಡ್ತಾ ಇಲ್ಲ? ನಿಮ್ಮದೇ ಆಡಳಿತದಲ್ಲಿ ನೀವೇ ಫಾರ್ಮ್ ಮಾಡಿದ SIT ಮುಂದೆ ಸಾಕ್ಷಿ ಹೇಳಲಿಕ್ಕೆ, ತನಿಖೆಗೆ ಸಹಕಾರ ಕೊಡಲಿಕ್ಕೆ ನೊಂದ ಜನ ನಿಮ್ಮ ವಿರುದ್ಧ ಕೋರ್ಟ್ಗೆ ಹೋಗಬೇಕಾದಂಥ ದುಸ್ಥಿತಿ ಇದೆಯಲ್ಲ, ಏನರ್ಥ ಸ್ವಾಮಿ?
ಇದು ನ್ಯಾಯನಾ? ಇದು ನಮ್ಮದೇ ಸಿದ್ದರಾಮಯ್ಯನವರ ಸರ್ಕಾರವಾ? ನಾಡಿನ ಕೋಟ್ಯಾಂತರ ಬಡ ಜನತೆ ವಿಶ್ವಾಸ ಇಟ್ಟಿರೋ, ಅಭಿಮಾನ ಇಟ್ಟುಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಇವರೇನಾ ಅನ್ನೋ ಪ್ರಶ್ನೆ ಬಹಳ ನೋವಿಂದ, ವಿಷಾದದಿಂದ ಇವತ್ತು ನಾವು ಕೇಳಲೇಬೇಕಾಗಿದೆ. ನೋಡಿ, ಜನರಿಗೆ ಫ್ರೀ ಅಕ್ಕಿ, ಫ್ರೀ ಬಸ್ ಯೋಜನೆ ತರೆದು ಕೊಟ್ಟರೆ ಸಾಕಾಗಲ್ಲ ಸರ್. ನಿಮ್ಮ ಮೇಲೆ ಅಭಿಮಾನ ಇಟ್ಟಿರೋ ಈ ಬಡಪಾಯಿ ಜನಗಳ ಮಾನ ಪ್ರಾಣಗಳ ರಕ್ಷಣೆ, ಅವರ ಗೌರವ ಘನತೆ ರಕ್ಷಣೆ ಮಾಡಬೇಕಾದ ಜವಾಬ್ದಾರಿ ಕೂಡ ನಿಮ್ಮ ಮೇಲಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಅನ್ನೋ ಸಂದೇಶ ಸ್ಪಷ್ಟವಾಗಿ ಕೊಡಬೇಕಿದೆ. ನಿಮ್ಮ ಮೇಲೆ ವಿಶ್ವಾಸ ಇಡದೆ ಜನ ಯಾರ ಮೇಲೆ ವಿಶ್ವಾಸ ಇಡಬೇಕು ಹೇಳಿ? ನಾವು ಯಾರ ಮೇಲೆ ವಿಶ್ವಾಸ ಇಡಬೇಕು? ಇನ್ನೊಂದು ಪ್ರಶ್ನೆ, ಜಯಂತ್ ಅನ್ನೋ ದೂರುದಾರ ಸಾಕ್ಷಿದಾರ ಹೇಳಿದ ಘಟನೆ ಮತ್ತಷ್ಟು ಹೃದಯ ವಿದ್ರಾವಕವಾಗಿದೆ, ಮತ್ತಷ್ಟು ಮನಸ್ಸಿನ ಕಲಕತ್ತೆ. ಸುಮಾರು 14-15 ವರ್ಷಗಳ ಶಾಲಾ ಬಾಲಕಿಯ ಶವ ಹಾದಿ ಬದಿಯಲ್ಲೇ ಕೊಳೆತಾ ಬಿದ್ದಿತ್ತು. ಅದನ್ನು ಅಲ್ಲೇ ಸಮೀಪದ ಕಾಡಿನಲ್ಲೇ ನಮ್ಮ ಕಣ್ಣೆದುರಿನಲ್ಲೇ ಊತಾಕಿದ್ದಾರೆ. ಸ್ಕೂಲ್ ಯೂನಿಫಾರ್ಮ್ ಮತ್ತು ಬ್ಯಾಗ್ ಸಮೇತ ಊತಾಕಿದ್ದಾರೆ. ನನಗೆ ಪರ್ಮಿಷನ್ ಕೊಡಿ, ನಾನೇ ತೋರಿಸ್ತೀನಿ, ನಾನೇ ಗುಂಡಿ ತೆಗೆದು ಹೆಣ ತೆಗೆದು ಕೊಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ನನ್ನ ಹೇಳಿಕೆಯಲ್ಲಿ ಏನಾದರೂ ತಪ್ಪಿದರೆ ನೀವೇನು ಶಿಕ್ಷೆ ಕೊಡ್ತೀರೋ ನಾನು ಅದಕ್ಕೆ ಸಿದ್ಧ ಅಂತ ಕೂಡ ಅವ್ರು ಹೇಳಿದ್ದಾರೆ. ಮಾಧ್ಯಮಗಳ ಮುಂದೆ ಹಲವಾರು ಬಾರಿ ಈ ಮಾತು ಹೇಳಿದ್ದಾರೆ. SIT ಜಪಯ್ಯ ಅಂತ ಇಲ್ಲ, ಒಂದಿಂಚೂ ಕದಲ್ತಾ ಇಲ್ಲ. ಯಾಕೆ ಯಾಕೆ ಹೇಳಿ ಸ್ವಾಮಿ? ಆ ಸಾಕ್ಷಿನ ಕರ್ಕೊಂಡೋಗಿ ಆ ಜಾಗ ತೆಗೆದ್ರೆ ಸ್ವರ್ಗಲೋಕ ಹಾಳಾಗುತ್ತಾ? ಅಥವಾ ಏನಾದರೂ ಆಕಾಶ ಕಳಚಿ ಬೀಳುತ್ತಾ? ಅಪರಾಧಿಗಳನ್ನು ಪತ್ತೆ ಹಚ್ಚೋದು ನಿಮ್ಮ ಉದ್ದೇಶನೋ, ಬಚಾವ್ ಮಾಡೋದು ನಿಮ್ಮ ಉದ್ದೇಶನೋ? ಸ್ಪಷ್ಟವಾಗಿ ಹೇಳಿ. SIT ಮುಖ್ಯಸ್ಥರು ಮೊಹಂತಿ ಸಾಹೇಬ್ರೆ, SITಯ ಇತರೆ ಅಧಿಕಾರಿಗಳೇ, ನೀವು ಯಾವ ಸೀಮೆ ತನಿಖೆ ಮಾಡ್ತಾ ಇದ್ದೀರಿ ಸ್ವಾಮಿ? ಆ ಹೆಣ್ಣು ಜೀವಕ್ಕೆ ಬೆಲೆಯೇ ಇಲ್ವಾ? ಇಂಥ ಒಂದು ದಾರುಣವಾದ ಘಟನೆ ನಿಮ್ಮ ಮನಸ್ಸನ್ನು ಕಲಕ್ತಾ ಇಲ್ವಾ? ನಿಮ್ಮ ಮನೆಗಳಲ್ಲೂ ಹೆಣ್ಮಕ್ಳಿಲ್ವಾ? CM ಸಾಹೇಬ್ರೆ, ಇಂಥ ದುರಂತಕ್ಕೆ ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ? ಆ ಹೆಣ್ಣು ಮಗುವಿನ ತಾಯಿ ನನ್ನ ಮಗಳ ಸಾವಿಗೆ ನ್ಯಾಯ ಕೊಟ್ರ ಸ್ವಾಮಿ ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ? ತಲೆ ತಗ್ಗಿಸಿ ನಿಲ್ಲೋದು ಬಿಟ್ಟರೆ ನಿಮ್ಮ ಹತ್ರ ಯಾವ ಉತ್ತರ ಇರುತ್ತೆ ಹೇಳಿ? ಬೆಳ್ತಂಗಡಿ ಪಕ್ಕದ ತಾಲೂಕಿನ ಪೂಂಜಾಲಕಟ್ಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಒಂದು ಕುಟುಂಬ SIT ಕಚೇರಿಗೆ ಬಂದು ಒಂದು ದೂರು ಕೊಟ್ಟಿದೆ. ನಿತಿನ್ ದೇವಾಡಿಗ ಅನ್ನೋ ಒಬ್ಬರು ವ್ಯಕ್ತಿ ತನ್ನ ತಂಗಿ, 17 ವರ್ಷ ವಯಸ್ಸಿನ ನನ್ನ ತಂಗಿ ಹೇಮಾವತಿ 2012ರಲ್ಲಿ ಧರ್ಮಸ್ಥಳದ ಒಬ್ಬ ಪ್ರತಿನಿಧಿ ಜೊತೆಗೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವಳು ವಾಪಸ್ ಬಂದಿಲ್ಲ. ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಕಂಪ್ಲೇಂಟ್ ತಗೋತಾ ಇಲ್ಲ. ಈಗ ಸಿದ್ದರಾಮಯ್ಯನವರು SIT form ಮಾಡಿದರೆ ನಮಗೆ ನ್ಯಾಯ ಸಿಗ್ಬೋದು ಅಂತ ಆಸೆಯಿಂದ ಬಂದಿದ್ದೇವೆ ಅಂತ ಹೇಳಿದರು. ನಿಮ್ಮ ಮೇಲೆ ಎಷ್ಟೊಂದು ಭರವಸೆ ಇಟ್ಕೊಂಡು ಬಂದಿದ್ದಾರೆ. ಈಗ SIT ಕಚೇರಿ ಸುತ್ತಾ ಇದ್ದಾರೆ. ರಿಸಲ್ಟ್ ಏನು? ಶೂನ್ಯ. ನಂತರ ಮೀಡಿಯಾಗಳಲ್ಲಿ ವರದಿಯಾಗಿದ್ದು ಇನ್ನೂ ವಿಚಿತ್ರ. SITಯವರು ಈ ಕೇಸು ನಮಗೆ ಬರೋದಿಲ್ಲ, ನಿಮ್ಮ ದೂರನ್ನು ಪೂಂಜಾಲಕಟ್ಟೆ ಸ್ಟೇಷನ್ಗೆ ವರ್ಗಾಯಿಸ್ಬಿಡ್ತೀವಿ ಅಂತ ಅಂದ್ರಂತೆ. ಎಂಥ ವಿಪರ್ಯಾಸ ಸ್ವಾಮಿ! ಈ ಕೇಸ್ ತಗೊಳ್ಳಲ್ಲ ಅಂದರೆ ಯಾವ ಸಂಪತ್ತಿಗೆ SIT ಮಾಡಿದ್ದು ಸ್ವಾಮಿ? SIT ಅಂದರೆ ಬರೀ ಗುಂಡಿ ತೋಡೋ ಏಜೆನ್ಸಿನ? SIT ಉದ್ದೇಶವೇ ಇಂಥ ಪ್ರಕರಣಗಳನ್ನ ಪತ್ತೆ ಹಚ್ಚೋದಲ್ವಾ? ಏನು ನಡೀತಾ ಇದೆ ನಿಮ್ಮ SIT ಒಳಗಡೆ?
ಧರ್ಮಸ್ಥಳದ ಈ ಕೇಸು ಕೆದಕಿದಷ್ಟು ಭಯಾನಕ ಆಗ್ತಾ ಇದೆ. ಭಯಾನಕ ಸತ್ಯಗಳು ಮತ್ತೆ ಮತ್ತೆ ಹೊರಗಡೆ ಬರ್ತಾ ಇದ್ದಾವೆ. SIT ಅವರು ಚಿನ್ನಯ್ಯ ತಂದಿದ್ದ ಬುರುಡೆ ಬೆನ್ನತ್ತು ಹೊರಟರು, ಅದೆಲ್ಲ ನಾವು ನೋಡಿದ್ದೀವಿ. ಈ ಒಂದು ಬುರುಡೆ ಮಹಜರಿಗೆ ಅಂತ ಬಂಗ್ಲೆ ಗುಡ್ಡಕ್ಕೆ SIT ಅವರು ಹೋದರೆ ಅಲ್ಲಿ ಕಂಡಿದ್ದೇನು? ಒಂದಲ್ಲ ಎರಡಲ್ಲ 8 ಬುರುಡೆಗಳು, ರಾಶಿ ರಾಶಿ ಮೂಳೆಗಳು. ಏನೂ ಇಲ್ಲ, ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಅಂತೇಳಿ ಬೊಂಬಡ ಹೊಡಿತಾ ಇದ್ದಂಥ ಈ ರಾಜಕೀಯ ವರ್ಗ, ಎ ಪೊಲಿಟಿಕಲ್ ಕ್ಲಾಸ್, ಇದರಲ್ಲಿ ಎಲ್ಲ ಪಕ್ಷದವರು ಸೇರ್ಕೊಂಡಿದ್ದಾರೆ. ಮತ್ತು ಅವ್ರ ಜೊತೆಗೆ ಬುರುಡೆ ಮೀಡಿಯಾಗಳು. ಈ ಬುರುಡೆ ಮೀಡಿಯಾಗಳಿಗೆ ಕಪಾಳ ಮೋಕ್ಷ ಮಾಡ್ದಂಗಿತ್ತು ಆ ಸೀನು. ಬಂಗ್ಲೆ ಗುಡ್ಡದಲ್ಲಿ ಇನ್ನೂ ಸಾಕಷ್ಟು ಅಸ್ಥಿ ಪಂಜರಗಳ ರಾಶಿ ಇದೆ. ಈಗ ತೆಗೆದಿರೋದು ಕೇವಲ 40% ಅನ್ನೋ ಸುದ್ದಿನೂ ಇದೆ. ಬಂಗ್ಲೆ ಗುಡ್ಡ ಮಾತ್ರ ಅಲ್ಲ, ಎದುರಿಗಿರ್ತಕ್ಕಂಥ ಮತ್ತ ಗುಡ್ಡದಲ್ಲೂ ಕೂಡ ಸಾಕಷ್ಟು ಅಸ್ಥಿ ಪಂಜರಗಳಿವೆ ಅಂತ ಹೇಳಿ ಫೋಟೋ ಸಮೇತ ಕೆಲವು ಡಿಜಿಟಲ್ ಮೀಡಿಯಾಗಳು ಸುದ್ದಿ ಮಾಡಿವೆ. ಇಷ್ಟೆಲ್ಲ ಸಾಕ್ಷ್ಯ ಸಿಕ್ಕ ಮೇಲಾದರೂ ಸರ್ಕಾರ ಸೀರಿಯಸ್ ಆಗಿ ತಗೋಬೇಕಿತ್ತಲ್ವಾ? SIT ಅವರು ತನಿಖೆ ಚುರುಕು ಮಾಡಬೇಕಾಗಿತ್ತಲ್ವಾ? ಇಲ್ಲ, ಅರ್ಧಕ್ಕೆ ಹಾಲ್ಟ್ ಮಾಡಲಾಗಿದೆ. ಯಾಕೆ ಸ್ವಾಮಿ? ಯಥೇಚ್ಛವಾಗಿ ಇಂಥ ಸಾಕ್ಷಿಗಳು ಸಿಗ್ತಾ ಇವೆ ಅಂದರೂ ನೀವು ಅರ್ಧಕ್ಕೆ ನಿಲ್ಲಿಸ್ತೀರಿ ಅಂದರೆ ಏನರ್ಥ? ಅಪರಾಧಿಗಳನ್ನು ರಕ್ಷಣೆ ಮಾಡೋ ಒಂದು ಪವರ್ಫುಲ್ ಲಾಬಿ ಕೆಲಸ ಮಾಡ್ತಾ ಇದೆ, ಒಂದು ಬಲಾಢ್ಯವಾದ ಷಡ್ಯಂತ್ರ ನಡೀತಾ ಇದೆ. ಈ ಬಲವಾದ ಲಾಬಿಗೆ CM ಕೂಡ ಮಣಿದಿದ್ದಾರೆ, SIT ಕೂಡ ಬಲಾಢ್ಯರ ತಾಳಕ್ಕೆ ಕುಣಿತಾ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾ? ಬಂಗ್ಲೆ ಗುಡ್ಡೆಯಲ್ಲಿ ಅದೆಷ್ಟೋ ಅಸ್ಥಿ ಪಂಜರಗಳ ಜೊತೆಗೆ ಒಂದು ID card, ಒಂದು ಊರುಗೋಲು ಕೂಡ ಸಿಕ್ತು. ಈಗ ಆ ವ್ಯಕ್ತಿಯ ಗುರುತು ಕೂಡ ಪತ್ತೆಯಾಗಿದೆ. ಅದು ಕೊಡಗು ಮೂಲದ ಅಯ್ಯಪ್ಪ ಅನ್ನೋ 70 ವರ್ಷ ವಯಸ್ಸಿನ ಹಿರಿಜೀವ. ಆತನ ಮಗ ಹೇಳಿದ ಪ್ರಕಾರ ಅವರ ವೃದ್ಧ ತಂದೆಗೆ ಸ್ಟ್ರೋಕ್ ಆಗಿತ್ತು, ಕೈ ಕಾಲು ಸರಿಯಾಗಿ ಸ್ವಾಧೀನ ಇರಲಿಲ್ಲ, ಆಸ್ಪತ್ರೆಗೆ ಹೋಗ್ತೀನಿ ಅಂತ ಹೋದವರು ವಾಪಸ್ ಬಂದಿಲ್ಲ. ಅವರ ID card, ಅವರ ಆ ಊರುಗೋಲು ಆ ದುರ್ಗಮ ಕಾಡಿನ ಗುಡ್ಡದ ಮೇಲೆ ಹೇಗೋಯ್ತು? ಕೈಕಾಲು ಗಟ್ಟಿ ಇದ್ದು ಕಟಮಸ್ತಾಗಿರೋ SIT ಯುವಕ ಸಿಬ್ಬಂದಿಯೇ ಆ ಗುಡ್ಡ ಹತ್ತಲಿಕ್ಕೆ ಪಡಿಪಾಟ್ಲೆ ಪಡ್ತಾ ಇದ್ದಾರೆ. ಹೀಗಿರುವಾಗ ಸಮತಟ್ಟಾದ ಜಾಗದಲ್ಲಿ ನಡೀಲಿಕ್ಕಾಗದ 70 ವರ್ಷದ ಹಣ್ಣು ಹಣ್ಣು ಮುದುಕ ಪೇಷಂಟ್ ಕೂಡ ಗುಡ್ಡ ಹತ್ಕೊಂಡು ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಏನು ನಡೀತಿದೆ? ಚಿನ್ನಯ್ಯ ಹಿಂದೆ ಹೇಳಿಕೆ ಕೊಟ್ಟಿದ್ನಲ್ಲ, ಆ ಪ್ರಕಾರ ಯಾರಾದರೂ ಕೊಲೆ ಮಾಡಿ ಅಲ್ಲಿ ಬಿಸಾಡಿದ್ದಾರಾ? ಅಥವಾ ವಾಮಾಚಾರ ನರಬಲಿ ಬಗ್ಗೆ ಗುಮಾನಿ ಉಂಟಾಗಿದೆಯಲ್ಲ, ಅಂಥದ್ದೇನಾದರೂ ನಡೆದಿದೆಯಾ? ಈ ಆಯಾಮದ ಬಗ್ಗೆ ತನಿಖೆ ಮಾಡೋರು ಯಾರು? ಸರ್ಕಾರಕ್ಕೆ ಕಳಕಳಿ ಏನಾದರೂ ಇದೆಯಾ? SIT ತನ್ನ ಬದ್ಧತೆಯನ್ನು ರುಜುವಾತು ಮಾಡುತ್ತಾ? SIT ತನಿಖೆ ಶುರು ಮಾಡ್ತಾ ಇದ್ದಂಗೆ ಚಿನ್ನಯ್ಯ ಅಸಲಿ ಜಾಗಗಳನ್ನು ತೋರಿಸ್ಬಿಡ್ತಾನೆ ಅನ್ನೋ ಆತಂಕ ಕೆಲವರಿಗೆ ಶುರುವಾಗಿತ್ತು. ಆಗ ಧರ್ಮಸ್ಥಳದ ಪಂಚಾಯಿತಿಯವರ ಅಖಾಡಕ್ಕಿಳಿದಿದ್ರು. ಎಲ್ಲ ಕಾನೂನುಬದ್ಧ ಪ್ರಕ್ರಿಯೆ ಮುಗಿಸಿ ನಾವೇ ಹೂತಾಕಿದ್ದೀವಿ, ನಾವು ನೂರಾರು ಶವಗಳನ್ನು ಹೂತಾಕಿದ್ದಕ್ಕೆ ಎಲ್ಲದಕ್ಕೂ ದಾಖಲೆಗಳಿವೆ ಅಂತ ಸಮರ್ಥನೆ ಕೊಡಲಿಕ್ಕೆ ಶುರು ಮಾಡಿದ್ರು, ಪತ್ರಿಕಾಗೋಷ್ಠಿ ಮಾಡಿದ್ರು. ಎಲ್ಲ ಮೀಡಿಯಾಗಳಲ್ಲೂ ಅವ್ರದ್ದೇ ಸುದ್ದಿ. ಡಾಕ್ಟರ್ ಮಹಾಬಲ್ ಶೆಟ್ಟಿ ಅನ್ನೋ ಇನ್ನೊಬ್ಬ ಡಾಕ್ಟ್ರು ಕೂಡ ಸೀನಿಗೆ ಬಂದರು. 60-70 ಹೆಣಗಳನ್ನು ಅಲ್ಲೇ ಪೋಸ್ಟ್ಮಾರ್ಟಮ್ ಮಾಡಿ ಅಲ್ಲೇ ಹೂತಾಕ್ಬಿಟ್ಟಿದ್ದೀರಿ ಅಂತ ಹೇಳಿದ್ರು.
ಆದರೆ ಅಷ್ಟರಲ್ಲಿ ಏನಾಯಿತು ಗೊತ್ತಾ? ಚಿನ್ನಯ್ಯ ಉಲ್ಟಾ ಹೊಡೆದ್ಬಿಟ್ಟಿದ್ದ. ಸರಿಯಾದ ಜಾಗ ತೋರಿಸದೆ SIT ಅವರನ್ನೇ ಯಾಮಾರಿಸ್ಲಿಕ್ಕೆ ಶುರು ಮಾಡಿದ್ದ. ಆಮೇಲೆ ಏನೂ ಸಿಗಲಿಲ್ಲ, ಎಲ್ಲ ಸುಳ್ಳು ಷಡ್ಯಂತ್ರ ಅಂತ ಉಯಿಲೆ ಬಿಸ್ಲಿಕ್ಕಿದೆ ಜನ ಶುರು ಮಾಡಿದ್ರು. ಅಸಲಿ ಪ್ರಶ್ನೆ ಇರೋದು ಇಲ್ಲೇ. ಪಂಚಾಯಿತಿಯವರು ಹೂತು ಹಾಕಿದ ನೂರಾರು ಶವಗಳೆಲ್ಲಿ ಹೋದ್ವು? ಡಾಕ್ಟರ್ ಮಹಾಬಲ ಶೆಟ್ಟಿ ನದಿ ದಡದಲ್ಲೇ ಕೂತ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಹೂತು ಹಾಕಿದ್ದೀನಿ ಅಂದಿದ್ರಲ್ಲ, 60-70 ಶವ ಎಲ್ಲಿ ಹೋದ್ವು? SIT ಈ ವಿಷಯ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಅಥವಾ ತನಿಖೆ ದಿಕ್ಕು ತಪ್ಪಿಸಿ ಅಪರಾಧಿಗಳನ್ನು ರಕ್ಷಣೆ ಮಾಡೋ ಷಡ್ಯಂತ್ರ ಮಾಡಿದ್ದಾರೆ ಅಂತ ಯಾಕೆ ಕೇಸ್ ದಾಖಲಿಸಿಲ್ಲ? ಅವರು ದೊಡ್ಡವರ ಪರವಾಗಿ ಮಾತಾಡಿದ್ರು ಅಂತ ಅವರಿಗೆ ಬೇರೆ ಕಾನೂನು ಇದೆಯಾ? ಈ ಪಂಚಾಯಿತಿಯವರಿಗೆ, ಡಾಕ್ಟರ್ಗೆ, ಎಲ್ಲರಿಗೂ? ಸನ್ಮಾನ್ಯ CM ಸಿದ್ದರಾಮಯ್ಯನವರೇ, ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಮತ್ತಷ್ಟು ಘನಘೋರ ಕೃತ್ಯಗಳು ಅಲ್ಲಿನ ಗ್ರಾಮ ಪಂಚಾಯಿತಿ ದಾಖಲೆಗಳಲ್ಲೇ ಇವೆ. RTI ಮೂಲಕ ಪಡೆದುಕೊಂಡಿರ್ತಕ್ಕಂಥ ದಾಖಲೆಗಳ ಪ್ರಕಾರ ನೂರಾರು ಶವಗಳನ್ನು ದಫನ್ನು ಅಥವಾ ದಹನ ಮಾಡಿದ್ದಾರೆ. ದಾಖಲೆಗಳು ಏನು ಹೇಳ್ತವೆ? ಧರ್ಮಸ್ಥಳ ಔಟ್ಪೋಸ್ಟ್ನಿಂದ ಪಂಚಾಯತಿಗೆ ಒಂದು ಪತ್ರ ಬರುತ್ತೆ. ಆ ಪತ್ರದಲ್ಲಿ ಏನಿರುತ್ತೆ? ಶರಾವತಿ ಲಾಡ್ಜ್ನಲ್ಲಿ ಅಥವಾ ವೈಶಾಲಿ ಲಾಡ್ಜ್ನಲ್ಲಿ ಅಥವಾ ಗಾಯತ್ರಿ ಲಾಡ್ಜ್ನಲ್ಲಿ ಅಥವಾ ಮಾಹಿತಿ ಕೇಂದ್ರದ ಮೆಟ್ಟಲ ಮೇಲೆ ಅಥವಾ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಇತ್ಯಾದಿ ಇತ್ಯಾದಿ ಸೋ ಅಂಡ್ ಸೋ ತಾರೀಕಿನಲ್ಲಿ ಅಪರಿಚಿತ ಒಂದು 30 ವರ್ಷದ ಮಹಿಳೆಯ ಶವ ಅಥವಾ ಅಪರಿಚಿತ ಪುರುಷನ ಶವ ಅಥವಾ 20 ವರ್ಷದ ಅಪರಿಚಿತ ಯುವತಿಯ ಶವ ಪತ್ತೆಯಾಗಿದೆ. ಯಾರೂ ವಾರಸುದಾರ ಇಲ್ಲದೇ ಇರೋದ್ರಿಂದ ಪಂಚಾಯಿತಿ ವತಿಯಿಂದ ಶವ ಸಂಸ್ಕಾರ ಮಾಡಲು ಮನವಿ. ಬಹಳ ಆಘಾತಕಾರಿ ವಿಷಯ ಏನು ಗೊತ್ತಾ ಸ್ವಾಮಿ? ಶವಗಳು ಪತ್ತೆಯಾದ ದಿನವೇ ಹೂತಾಕಿದ್ದಾರೆ ಅಥವಾ ಸುಟ್ಟಾಕಿದ್ದಾರೆ. ಬೆಳಿಗ್ಗೆ ಶವ ಸಿಗುತ್ತೆ, ಸಾಯಂಕಾಲವೇ ಸುಟ್ಟಾಕ್ತಾರೆ. ಸಂಜೆ ಶವ ಸಿಗುತ್ತೆ, ಮಾರನೇ ದಿನ ಬೆಳಿಗ್ಗೆ ಸುಟ್ಟಾಕ್ತಾರೆ. ಪಂಚಾಯಿತಿ ಅಫಿಷಿಯಲ್ ಡಾಕ್ಯುಮೆಂಟ್ಸ್ ಪ್ರಕಾರವೇ ಇಂಥ ನೂರಾರು ಪ್ರಕರಣಗಳು ಬಯಲಾಗಿವೆ. CM ಸಾಹೇಬ್ರೆ, ಅವತ್ತೇ ಸಿಕ್ಕ ಹೆಣವನ್ನು ಅವತ್ತೇ ಅಪರಿಚಿತ ಅಂತ ಘೋಷಿಸಿ ಅವತ್ತೇ ಹೂತಾಕೋದು ಅಥವಾ ಸುಟ್ಟಾಕೋದು ಯಾವ ದೇಶದಲ್ಲಿ ನಡೀತದೆ ಸ್ವಾಮಿ? ಜಂಗಲ್ ರಾಜ್ ಅಂತ ಕರೆಯೋ ಬಿಹಾರ, UPಗಳಲ್ಲೂ ಇಂಥವು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ಧರ್ಮಸ್ಥಳದಲ್ಲಿ ಪೊಲೀಸರು ಮತ್ತು ಪಂಚಾಯಿತಿಯವರು ಸೇರಿಕೊಂಡು ಇಂಥ ಘೋರ ಕೃತ್ಯಗಳನ್ನು ನಡೆಸಿದ್ದಾರೆ. ನೂರಾರು ನಿಗೂಢ ಸಾವುಗಳು. ಇವೇನೋ ಆಕಸ್ಮಿಕವಾದ ನಡೆದ ಘಟನೆಗಳು ಅಲ್ಲವೇ ಅಲ್ಲ. ಈ SIT form ಆಗಿದ್ದೆ ಅಸಹಜ ಸಾವುಗಳ ತನಿಖೆಗಾಗಿ ಅಂತ ಅಲ್ವಾ? ಯಾಕೆ ತನಿಖೆ ಮಾಡ್ತಾ ಇಲ್ಲ? ಮಾನ್ಯ ಮೊಹಂತಿ ಸಾಹೇಬ್ರೆ, ಉತ್ತರ ಕೊಡಿ. ಅಷ್ಟೊಂದು ಆತರ ಆತರವಾಗಿ ಹೆಣಗಳನ್ನು ಹೂತಾಕಿದ್ದು ಯಾಕೆ ಇವರು? ಯಾವ ಅಪರಾಧಗಳನ್ನು ಮುಚ್ಚಿ ಹಾಕೋ ಉದ್ದೇಶ ಇತ್ತು ಇದರಲ್ಲಿ? ಆ ನಿಗೂಢ ಸಾವುಗಳ ಹಿಂದೆ ಯಾರ ಕೈವಾಡ ಇದೆ? ಹತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಅದೇ ಲಾಡ್ಜ್ಗಳ ಹೆಣಗಳು ಬೀಳ್ತಾ ಇದ್ವಲ್ಲ, ಏನರ್ಥ? ಆ ಲಾಡ್ಜ್ಗಳ ಮಾಲೀಕರು ಯಾರು? ಯಾರ ಹಿಡಿತದಲ್ಲಿದೆ ಅವು? ಆ ದೊಡ್ಡ ಮನುಷ್ಯರನ್ನೇ ವಿಚಾರಣೆ ಮಾಡೋದು ಬೇಡವಾ ನೀವು? ಪಂಚಾಯತ್ ಅಧಿಕಾರಿಗಳ ಮೇಲೆ ಯಾಕೆ ತನಿಖೆ ಇಲ್ಲ? ನಾವೇ ಊತ ಹಾಕಿದ್ವಿ ಅಂತ ಭಾಷಣ ಮಾಡ್ತಾ ಇದ್ರಲ್ಲ, ಪುಡಾರಿಗಳ ಮೇಲೆ ಯಾವ ತನಿಖೆ ಮಾಡಿದ್ದೀರಿ? ಈ ಘೋರದಲ್ಲಿ ಭಾಗಿಯಾರ್ತಕ್ಕಂಥ ನಿಮ್ಮದೇ ಇಲಾಖೆಯ ಪೊಲೀಸರ ಮೇಲೆ ಯಾವ ಕಾನೂನು ಕ್ರಮ ಜರುಗಿಸಿದ್ದೀರಿ ಹೇಳಿ?
IPS Mohanty ಸಾಹೇಬ್ರೆ, CM ಸಾಹೇಬ್ರೆ, ಈ ವಿಷಯ ಅರ್ಥ ಮಾಡ್ಕೊಳ್ಳೋಕ್ಕೆ ಜೇಮ್ಸ್ ಬಾಂಡ್ ಥರದವ್ರು ಬಂದು ತನಿಖೆ ಮಾಡಬೇಕಾಗಿಲ್ಲ ಸರ್. ಈ ದಾಖಲೆಗಳ ಮೇಲೆ ಸುಮ್ಮನೆ ಕಣ್ಣಾಡಿಸಿದ್ರೆ ಸಾಕು, ಹಸಿ ಹಸಿಯಾಗಿ ಎಲ್ಲ ಸತ್ಯಗಳು ತೆರೆದುಕೊಂಡು ಬೀಳ್ತವೆ ಸ್ವಾಮಿ. ಇಷ್ಟೆಲ್ಲ ದಾಖಲೆಗಳಿದ್ದು ಒಂದು ವೇಳೆ ನೀವು ಅಪರಾಧಿಗಳು ಬಚಾವಾಗಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ ಅಂತಂದರೆ ಅರ್ಥ ಏನು? ನಿಮ್ಮನ್ನು ವರ್ತಮಾನವೂ ಕ್ಷಮಿಸೋದಿಲ್ಲ, ಇತಿಹಾಸವೂ ಕ್ಷಮಿಸೋದಿಲ್ಲ ಸರ್. CM ಸಾಹೇಬ್ರೆ, ಮಹಿಳೆಯರ ಬಗ್ಗೆ ತಮಗೆ ಕಾಳಜಿ ಇದೆ, ಆ ಕಾರಣಕ್ಕೆ ನಮಗೆಲ್ಲ ಅಭಿಮಾನ ಕೂಡ ಇದೆ. ನೋಡಿ, ಮೊನ್ನೆ ಮೊನ್ನೆ ಮಹಿಳಾ ಸಂಘಟನೆಗಳು ಮತ್ತು ಮಹಿಳಾ ಕಾರ್ಯಕರ್ತರೇ ಸೇರಿಕೊಂಡು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಒಂದು ಇಡೀ ದಿನ ಪ್ರತಿಭಟನಾ ಸಮಾವೇಶ ಮಾಡಿದ್ರು. ಮಹಿಳೆಯರೇ ಸಂಘಟಿಸಿದ್ದು, ಮಹಿಳೆಯರದೇ ಸಮಾವೇಶ. ಈ ರಾಜಕೀಯ ಡ್ರಾಮಾಗಳು, ಈ ಷಡ್ಯಂತ್ರಗಳು ಯಾವುದ್ರ ಬಗ್ಗೆಯೂ ಅವರು ಮಾತಾಡಲಿಲ್ಲ. ಅವರ ಬ್ಯಾನರ್ನಲ್ಲಿ, ಅವರ ಕರಪತ್ರದಲ್ಲಿ ಒಂದೇ ಒಂದು ಸರಳ ಪ್ರಶ್ನೆ, ಕೊಂದವರು ಯಾರು? Who killed the women in Dharmasthala? ನಮ್ಮದೇ ಧರ್ಮಸ್ಥಳದಲ್ಲಿ ದಾರುಣವಾಗಿ ಹತ್ಯೆಯಾದ ನತದೃಷ್ಟ ಹೆಣ್ಣು ಮಕ್ಕಳ ಸಾವಿನ ಬಗ್ಗೆ ಪ್ರಶ್ನೆ ಕೇಳಿದ್ರು, ಘೋಷಣೆ ಕೂಗಿದ್ರು. Who killed Kumari Soujanya? Who killed Padmalatha? Who killed Yamuna Narayana? Who killed Vedavalli teacher? ಅವರ ಈ ಘೋಷಣೆಗಳಲ್ಲಿ ಆತಂಕ ಇತ್ತು, ಆಕ್ರೋಶ ಇತ್ತು. ಆದರೆ ಬೇಜಾರಿನ ವಿಷಯ ಏನಂದರೆ, ನಿಮ್ಮ ಸರ್ಕಾರದ ಮೇಲೆ ಅವರಿಗೆ ಭರವಸೆ ಕುಸಿತಾ ಇತ್ತು. ಯಾಕೆ? ಯಾಕೆಂದರೆ ಧರ್ಮಸ್ಥಳದ ಗ್ರಾಮದ ಸಂತ್ರಸ್ತ ಕುಟುಂಬದವರು SIT ಆಫೀಸ್ಗೆ ಹೋಗಿ ದೂರು ಕೊಟ್ಟಿದ್ದಾರೆ ಸರ್. ಸೌಜನ್ಯ ತಾಯಿ ಕುಸುಮಾವತಿ, ಪದ್ಮಲತಾಳ ಅಕ್ಕ ಇಂದ್ರಾವತಿ, ಮಾವುತನ ಮಕ್ಕಳು ಭಾರತಿ, ಗಣೇಶ ಎಲ್ಲರೂ ನಮಗೆ ನ್ಯಾಯ ಕೊಡಿ ಸ್ವಾಮಿ ಅಂತ ಬೇಡ್ಕೊಂಡಿದ್ದಾರೆ. ಪರಿಣಾಮ ಏನು? Zero, big zero. ನಿಮ್ಮ SITಯಿಂದ ಯಾವುದೇ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿಲ್ಲ. ಕುಂಟು ನೆಪ ಹೇಳಿಕೊಂಡು, ಟೆಕ್ನಿಕಲ್ ರೀಸನ್ಸ್ ಹೇಳ್ಕೊಂಡು ಕಾಲಕ್ಷೇಪ ಮಾಡ್ತಾ ಇದ್ದಾರೆ ಸರ್. ಯಾಕೆ ಈ ಸಂಪತ್ತಿಗೆ ನೀವು SIT formation ಮಾಡಿದ್ರಾ? ಹೇಳಿ ಮುಖ್ಯಮಂತ್ರಿಗಳೇ, ಹೇಳಿ. SIT chief ಮೊಹಂತಿಯವರೇ, ನೀವಾದರೂ ಹೇಳಿ, ನಿಮ್ಮಲ್ಲಿ ಆ ಮಹಿಳೆಯರ ಪ್ರಶ್ನೆಗಳಿಗೆ ಉತ್ತರ ಇದೆಯಾ? ಧರ್ಮಸ್ಥಳದ ಪವಿತ್ರ ನೆಲದಲ್ಲಿ ಘೋರ ಕೃತ್ಯ ಎಸಗಿದ ಪರಮ ಪಾಪಿಗಳನ್ನು ಪತ್ತೆ ಹಚ್ಚಲೇಬೇಕು ಅನ್ನೋ ಕಮಿಟ್ಮೆಂಟ್ ನಿಮಗಿದೆಯಾ? ಆ ಪಾತಕಿಗಳನ್ನು ಕಾನೂನು ಪ್ರಕಾರ ಶಿಕ್ಷೆಗೆ ಗುರಿಪಡಿಸಬೇಕು ಅನ್ನೋ ಕಮಿಟ್ಮೆಂಟ್ ಆದರೂ ನಿಮಗಿದೆಯಾ? ಮನಸ್ಸಿದ್ದರೆ ಮಾರ್ಗ ಅಂತ ದೊಡ್ಡವರು ಹೇಳ್ತಾರೆ. If there is a will, there is a way. But if there is a will, ಇದು ಅಂಥ will power ತೋರಿಸ್ಬೇಕಾದ ಸಂದರ್ಭ ಸರ್. Will power ತೋರಿಸ್ತೀರಾ? ಹೋಗಲಿ. ನಿಮ್ಮ SIT ಪರಿಸ್ಥಿತಿ ಹೇಗಿದೆ? ಟಾಪ್ ಲೇಯರಲ್ಲಿ ಒಂದಷ್ಟು ಒಳ್ಳೆಯ ಆಫೀಸರ್ಸ್ ಇದ್ದಾರೆ, ಓಕೆ. ನೆಕ್ಸ್ಟ್ ಲೆವೆಲ್ ಆಫೀಸರ್ಗಳು, ಸಿಬ್ಬಂದಿಗಳು ಎಂತೆಂಥವ್ರಿದ್ದಾರೆ.
ಅಪರಾಧಿಗಳನ್ನು ಬಚಾವ್ ಮಾಡಲಿಕ್ಕೆ ಷಡ್ಯಂತ್ರ ನಡೆಸ್ತಾ ಇರ್ತಕ್ಕಂಥ ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗ್ನ ಮೆಂಬರ್ಗಳ ಥರ ಆಡ್ತಾ ಇದ್ದಾರೆ. ಆ ಮಂಜುನಾಥ್ ಗೌಡ ಅನ್ನೋ ಇನ್ಸ್ಪೆಕ್ಟರು ಈ ಹಿಂದೆ ಚಿನ್ನಯ್ಯನ ಮೇಲೆ ಪ್ರೆಷರ್ ಆಗ್ತಾ ಇದ್ದ, ಏನೋ ಸ್ಟೇಟ್ಮೆಂಟ್ ತಿಳಿಸಿ ವಿಡಿಯೋ ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದ ಅಂತ ಕಂಪ್ಲೇಂಟ್ ಆಗಿತ್ತು. ಆಮೇಲೂ ಕೂಡ ಈ ಆಸಾಮಿ SITಯಲ್ಲೇ ಇದ್ದಾನೆ. ಮೊನ್ನೆ ನೋಡಿದ್ರೆ 64 ವರ್ಷದ ಹಿರಿಯ ಮಹಿಳೆಯೊಬ್ಬರು ಮಂಡ್ಯದ ಮೂಲದಿಂದ ಬಂದು ಸಾಕ್ಷಿದಾರಳಾಗಿ SIT ಆಫೀಸಿಗೆ ಬಂದರೆ ಅವರಿಗೂ ಬೆದರಿಕೆ ಹಾಕೋ ಭಾಷೆಯಲ್ಲಿ ಮಾತಾಡಿದ್ದಾನೆ. ಸುಹಾಸ್ ಅಂತನೋ ಸುನಿಲ್ ಅಂತನೋ ಇನ್ನೊಬ್ಬ ಆಫೀಸರ್ ಜೊತೆ ಸೇರಿಕೊಂಡು ವಿಚಾರಣೆ ಮಾಡ್ತೀವಿ ಅಂತೇಳಿ 7 ತಾಸು ಕೂರಿಸ್ಕೊಂಡು ಕಿರುಕುಳ ಕೊಟ್ಟಿದ್ದಾರೆ. ಒತ್ತಾಯಪೂರ್ವಕವಾಗಿ ಅದೇನೋ ಸಹಿ ಕೂಡ ಹಾಕ್ಸ್ಕೊಂಡಿದ್ದಾರಂತೆ. ಏಕವಚನ ಪ್ರಯೋಗ ಮಾಡಿ ಬೆದರಿಸಿದ್ರು ಅಂತ ಆ ಮಹಿಳೆ ಹೇಳ್ತಾ ಇದ್ದಾರೆ. ಅಪರಾಧಿಗಳ ಏಜೆಂಟ್ ಥರ ವರ್ತಿಸ್ತಾ ಇರ್ತಕ್ಕಂಥ ಇಂತಹ ಸಿಬ್ಬಂದಿ SIT ಒಳಗೆ ಇರಬೇಕಾ? ಮೊಹಂತಿ ಸಾಹೇಬ್ರೆ, ಇಂಥ ಕೆಟ್ಟ ಹುಳುಗಳನ್ನು ಯಾಕೆ ಇಟ್ಕೊಂಡಿದ್ದೀರಿ? ಹೊರಗೆ ಹಾಕಿ, ಹೊರಗೆ ಹಾಕಿ ಅವ್ರನ್ನ. ಜೀವದ ಹಂಗು ತೊರೆದು ರಿಸ್ಕ್ ತಗೊಂಡು ತಾವು ಕಂಡ ಸತ್ಯವನ್ನು ಸಾಕ್ಷ್ಯ ಹೇಳಬೇಕು ಅಂತ ಬಂದವರಿಗೆ ಬೆದರಿಕೆ ಹಾಕ್ತಾರೆ ಅಂದರೆ ಯಾವ ಸ್ಥಿತಿಗೆ ಮುಟ್ಟಿದೆ ನಿಮ್ಮ SIT? ಈ ಹೈ ಪ್ರೊಫೈಲ್ ಕೇಸ್ನಲ್ಲಿ ಇಂಥ ನೆಗೆಟಿವ್ ಎಲಿಮೆಂಟ್ಗಳನ್ನು ಸೇರಿಸಿದ್ದು ಯಾರು? ಯಾರ ಕೈವಾಡ ಕೆಲಸ ಮಾಡಿದೆ? ತಪ್ಪು ಕಂಡು ಬಂದ ಮೇಲೆ ಅವ್ರನ್ನ ಯಾಕೆ ಆಚೆ ಕಳಿಸ್ತಾ ಇಲ್ಲ? ಆ ಒಬ್ಬ ಇನ್ಸ್ಪೆಕ್ಟರು ನಿಮಗಿಂತ ಪವರ್ಫುಲ್ಲ ಹಾಗಿದ್ರೆ ಆ ಥರ ಹಿಂದೆ ಯಾರ್ಯಾರಿದ್ದಾರೆ ತನಿಖೆ ಮಾಡಿ. ಬಹಳ ಮುಖ್ಯವಾದ ವಿಚಾರ, ಕ್ರಿಮಿನಲ್ ಕೇಸ್ಗಳಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕಾದ್ರೆ ತನಿಖೆಯಷ್ಟೇ ಮಹತ್ವದ ಪಾತ್ರ ಪ್ರಾಸಿಕ್ಯೂಷನ್ದು. ಆದರೆ ಇಲ್ಲಿ ಏನಾಗ್ತಾ ಇದೆ? ಮೊನ್ನೆ ಹೈಕೋರ್ಟ್ನಲ್ಲಿ ಸಾಕ್ಷಿದಾರ ರಿಟ್ ಅರ್ಜಿ ವಿಚಾರಣೆಗೆ ಬಂತು. SIT ಪರವಾಗಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಂಡಿಸುವಾಗ ಕಾನ್ಸ್ಪಿರಸಿ ಆ್ಯಂಗಲ್ ಇದೆ ಅಂತ ಹೇಳಿಬಿಟ್ರು. ಇದು DK Shivakumar ಮತ್ತು BJPಯವರು ಮಾಡ್ತಾ ಇದ್ದಂಥ ವಾದ. ಇದೇ SIT ನಿಲುವಾಗಿದ್ಯಾವಾಗ? ಇದೇ ಸರ್ಕಾರದ ನಿಲುವಾ? SPPಗೆ ಯಾರು ಗೈಡ್ ಮಾಡ್ತಾ ಇದ್ದಾರೆ? SITನ, DK Shivakumara, BJPಯವರ? What conspiracy ಅಂತ ಜಡ್ಜ್ ಕೇಳಿದ್ರು. ನಿಮ್ಮಲ್ಲಿ ಉತ್ತರನೇ ಇಲ್ಲ. It's yet to be unearthed your honour ಅಂತೀರಿ. ಅಂದರೆ ಅದಿನ್ನೂ ಹೊರಬರಬೇಕಾಗಿದೆ ಅಂತ ಹೇಳ್ತೀರಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅಂದರೆ ಇನ್ನೂ ಹೊರಬರದೇ ಇರೋದನ್ನು ಕಾನ್ಸ್ಪಿರಸಿ ಪಿತೂರಿ ಅಂತ ಯಾವುದೇ ಎಗ್ಗು ಸಿಗ್ಗು ಇಲ್ಲದೆ ಕೋರ್ಟ್ನಲ್ಲಿ ಹೇಳ್ತೀರಿಯಲ್ಲ ಸ್ವಾಮಿ, ಏನು ಕತೆ ನಿಮ್ಮದು? ಆದರೆ ಇದೇ ಸಂದರ್ಭದಲ್ಲಿ ನೆಲದೊಳಗೆ ನೂರಾರು ಶವಗಳಿವೆ, ಯೆಟ್ ಟು ಬಿ ಅನರ್ತ್ಡ್, ಹೊರ ತೆಗೆಯಬೇಕಾಗಿದೆ ಅನ್ನೋ ಮಾತು ನಿಮ್ಮ ಬಾಯಲ್ಲಿ ಬರ್ತಾ ಇಲ್ವಲ್ಲ, ಯಾಕೆ? ಹೋಗಲಿ, ಈ ಹೊಸ ಸಾಕ್ಷಿದಾರ ತೋರಿಸೋ ಜಾಗದಲ್ಲಾಗಿದ್ರೆ ತನಿಖೆಗೆ ಎಲ್ಪ್ ಆಗುತ್ತೆ ತಾನೇ? ನಿಮ್ಮದೇ ಇನ್ವೆಸ್ಟಿಗೇಷನ್ಗೆ ಎಲ್ಪ್ ಆಗುತ್ತೆ. ಅಥವಾ ಯಾರಿಗೋ ಏನಾದರೂ ದೊಡ್ಡಪತ್ತು ಬರುತ್ತಾ? ಯಾವ ಕಾನೂನು ಉಲ್ಲಂಘನೆ ಆಗುತ್ತೆ ಅದಾದರೂ ಹೇಳಿ. ಒಟ್ಟಾರೆಯಾಗಿ ಹೇಳೋದಾದರೆ SITಗೆ ಅಪರಾಧಿಗಳನ್ನು ಪತ್ತೆ ಹಚ್ಚೋ ಟಾಸ್ಕ್ ಕೊಟ್ಟಿದ್ದಾರಾ ಅಥವಾ ಹೇಗಾದರೂ ಮಾಡಿ ಅಪರಾಧಿಗಳನ್ನ ಬಚಾವ್ ಮಾಡಬೇಕು ಅನ್ನೋ ಟಾಸ್ಕ್ ಕೊಟ್ಟಿದ್ದಾರಾ? ತೆರೆಯ ಹಿಂದೆ ಏನು ನಡೀತಾ ಇದೆ ಸ್ವಾಮಿ, ಅದನ್ನಾದರೂ ಹೇಳಿ ಪುಣ್ಯ ಕಟ್ಕೊಳ್ಳಿ. ಕೊನೆಯದಾಗಿ, ಒಂದು ಬಹಳ ಮುಖ್ಯವಾದ ವಿಚಾರ ಸರ್, ನಿಮ್ಮ ಮೇಲಿನ ಗೌರವದಿಂದನೇ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಧರ್ಮಸ್ಥಳದ ಈ ಕೇಸನ್ನು ಪ್ರತಿನಿತ್ಯ ಕೋಟ್ಯಾಂತರ ಜನರು ಕುತೂಹಲದಿಂದ ಫಾಲೋ ಮಾಡ್ತಾ ಇದ್ದಾರೆ ಸರ್. ಸುಳ್ಳು ಪಳ್ಳು ಹೇಳ್ತಾ ಅಪರಾಧಿಗಳನ್ನು ರಕ್ಷಣೆ ಮಾಡ್ತಾ ಇರೋ ಈ TV ಚಾನೆಲ್ಗಳನ್ನು ಜನ ಬಿಟ್ಟಾಕ್ಬಿಟ್ಟಿದ್ದಾರೆ, ಅವ್ರಿಗೆ ಚೀಮಾರಿ ಹಾಕ್ತಾ ಇದ್ದಾರೆ. ಕೋಟ್ಯಾಂತರ ಜನರು ಪ್ರತಿನಿತ್ಯ ಯೂಟ್ಯೂಬ್ ಚಾನೆಲ್ಗಳನ್ನು ಫಾಲೋ ಮಾಡ್ತಾರೆ. ಹೀಗಾಗಿ ಜನರಿಗೆ ವಾಸ್ತವ ಚಿತ್ರಣ ಸಿಗ್ತಾ ಇದೆ. SIT ಕಾರ್ಯವೈಖರಿ ಬಗ್ಗೆ ಸಾರ್ವಜನಿಕರಲ್ಲಿ ಈಗಾಗಲೇ ಸಾಕಷ್ಟು ಅನುಮಾನಗಳು, ಪ್ರಶ್ನೆಗಳು ಬಂದಿವೆ. ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಲಕ್ಷಾಂತರ ಯುವಕರಲ್ಲಿ ಹತಾಶೆ, ಫ್ರಸ್ಟ್ರೇಷನ್ ಇದೆ. ಈ ಫ್ರಸ್ಟ್ರೇಷನ್ಗೆ ಕಾರಣ ಕೂಡ ಇದೆ. ಈ ತನಿಖೆಯ ಪ್ರಕ್ರಿಯೆಯಲ್ಲಿ ಸಾಕ್ಷ್ಯ ಹೇಳಲಿಕ್ಕೆ ಬಂದವರನ್ನೇ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಕೆಲವರ ಮೇಲೆ ಕೇಸ್ ಕೂಡ ಹಾಕಿದ್ದಾರೆ. ಮಹೇಶ್ ಶೆಟ್ಟಿ ಅವರನ್ನು ಗಡಿಪಾರು ಮಾಡೋ ಷಡ್ಯಂತ್ರ ಕೂಡ ಈಗ ನಡೆದಿದೆ. ಆದರೆ ನಿಜವಾಗಲೂ ಯಾರನ್ನು ವಿಚಾರಣೆಗೆ ಒಳಪಡಿಸಬೇಕಾಗಿತ್ತೋ, ಯಾರನ್ನು ಕಸ್ಟಡಿಗೆ ತಗೋಬೇಕಾಗಿತ್ತೋ ಅಂತ ಯಾವೊಬ್ಬ ಅಪರಾಧಿ ಕೂಡ ಹತ್ರಕ್ಕೂ ಕೂಡ SIT ಸುಳಿದಿಲ್ಲ. ಯುವ ಜನರ ಆಕ್ರೋಶ ಯಾವುದೇ ಸಂದರ್ಭದಲ್ಲಿ ಸ್ಫೋಟಗೊಳ್ಳೋ ಪರಿಸ್ಥಿತಿ ಇದೆ. ಒಂದು ವೇಳೆ ನೋಡಿ, SIT ತನಿಖೆ ನಿಲ್ಲುತ್ತೆ ಅಂತ ಏನಾದರೂ ಆದರೆ ಅವರ ಆಕ್ರೋಶ ಭುಗಿಲೇಳುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಸ್ಥಳೀಯರು ಆರೆ ಗುದ್ದಲಿ ಹಿಡಿದು ಊತಿಟ್ಟ ಶವಗಳನ್ನು ಹೊರತೆಗಿತಾರೆ. ಇದು ಸತ್ಯ. ಒಂದಲ್ಲ 10 ಬುರುಡೆ ತಗೊಂಡು ಕೋರ್ಟಿಗೆ ಹೋಗ್ತೀವಿ ಅಂತ ಈಗಾಗಲೇ ಕೆಲವರು ಘಂಟಾಘೋಷವಾಗಿ ಹೇಳಿದ್ದಾರೆ. ನಿಮಗೆ ಸಿಗಲಿಲ್ಲ ಅಂದರೆ ಬಿಡಿ SIT ಅವರೇ, ನಾವೇ ನೂರಾರು ಶವಗಳನ್ನು ಹುಡುಕಿ ತಂದು ಕೊಡ್ತೀವಿ ಅಂತ ಸವಾಲು ಹಾಕಿದ್ದಾರೆ. ಹಾಗೇನಾದರೂ ಸ್ಥಳೀಯ ಜನರೇ ನುಗ್ಗಿ ನೀವು ಮುಚ್ಚಿಡ್ತಾ ಇರ್ತಕ್ಕಂಥ ಶವಗಳನ್ನು ಹೊರಗಡೆ ತಗೊಂಡು ಬಂದು ಹೈಕೋರ್ಟ್ ಮುಂದೆನೋ ಅಥವಾ ನಿಮ್ಮ ವಿಧಾನಸೌಧದ ಮೆಟ್ಟಿಲ ಮೇಲೋ ತಂದಿಟ್ಟರೆ ಏನು ಗತಿ ಸ್ವಾಮಿ? ಕರ್ನಾಟಕದ ಘನತೆ ಗೌರವ ಮಣ್ಣು ಪಾಲಾಗೋದು ಮಾತ್ರ ಅಲ್ಲ, CM ಸಿದ್ದರಾಮಯ್ಯನವರೇ, SIT chief ಮೊಹಂತಿಯವರೇ, ಸಾರ್ವಜನಿಕ ಸೇವೆಯಲ್ಲಿ ನೀವು ಸಂಪಾದನೆ ಮಾಡಿರ್ತಕ್ಕಂಥ ಗೌರವ ಘನತೆ ಎಲ್ಲ ಮಣ್ಣು ಪಾಲಾಗೋಗುತ್ತೆ. ನೀವು ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತಾ? ಯೋಚನೆ ಮಾಡಿ. ಗೌರವಾನ್ವಿತ CM ಸಾಹೇಬರೇ, ನಿಮ್ಮ ವೈಯಕ್ತಿಕ ಒಂದು ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ನಿಮ್ಮ ಇಡೀ ಜೀವಮಾನದಲ್ಲೇ ನಿಮಗೆ ಬಹಳ ನೋವು ಕೊಟ್ಟಿದ್ದು ಮೂಡಾ ಪ್ರಕರಣ. ಯಾಕಯ್ಯ ಆ ವಿಷಯ ತರ್ತಿದ್ಯಾ ಇಲ್ಲಿ ಅನ್ಬೇಡಿ, ಖಂಡಿತ ಸಂಬಂಧ ಇದೆ ಸರ್. ಈ ಮೂಡಾ ಪ್ರಕರಣದಲ್ಲಿ ವಿನಾಕಾರಣವಾಗಿ ನಿಮ್ಮನ್ನು ಫಿಕ್ಸ್ ಮಾಡಲಾಯಿತು. ನಿಮ್ಮ ಶ್ರೀಮತಿಯವರನ್ನು ಅನ್ಯಾಯಯುತವಾಗಿ ಎಳೆತಂದು ಏನೇನೋ ಕಟ್ಕತೆ ಕಟ್ಟಿ ಒಂದು ಕಪೋಲ ಕಲ್ಪಿತ ಹಗರಣ ಅಂತ ಸೃಷ್ಟಿ ಮಾಡಲಾಯಿತು. ತಿಂಗಳುಗಟ್ಟಲೆ ತಿಂಗಳುಗಟ್ಟಲೆ ನಿಮ್ಮ ಹೆಸರಿಗೆ ಮಸಿ ಬಳಿಯೋ ಕೆಲಸ ಎಗ್ಗೂ ಸಿಗ್ಗಿಲ್ಲದೆ ನಡೀತು. CM ಕುರ್ಚಿನೇ ಬಿದ್ದೋಯ್ತು ಅನ್ನೋ ಮಟ್ಟಿಗೆ ರಾತ್ರಿಯಾಗಲೂ ಅಪಪ್ರಚಾರ, ಟೆನ್ಷನ್ನು. ಆ ಸಂದರ್ಭವನ್ನು ನೀವು ಧೈರ್ಯವಾಗಿ ಎದುರಿಸಿದ್ರಿ, ಗೆದ್ದು ಬಂದ್ರಿ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ವಿರುದ್ಧ ಷಡ್ಯಂತ್ರ ಹೆಣೆದ ಅದೇ ಶಕ್ತಿಗಳು ಇವತ್ತು SIT ತನಿಖೆ ವಿರುದ್ಧ ಅಖಾಡಕ್ಕಿಳಿದಿದ್ದಾರೆ. ಅದೇ ಶಕ್ತಿಗಳು, ಅದೇ ಸ್ನೇಹಮಯಿ ಕೃಷ್ಣ ಅನ್ನೋ ಆಸಾಮಿನೂ ಕೂಡ ರಂಗಕ್ಕಿಳಿಸಿದ್ದಾರೆ. ನಿಮ್ಮನ್ನು ಹೇಗೆ ಬೇಟೆ ಆಡಿದ್ರು ಅದೇ ಶೈಲಿಯಲ್ಲಿ ಕಟ್ಟುಕತೆ ಕಟ್ಟಿ ಇವತ್ತು ಮೀಡಿಯಾಗಳು ಹೋರಾಟಗಾರರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಆದರೆ ಬಹಳ ವಿಷಾದದ ನೋವಿನ ಸಂಗತಿ ಏನು ಗೊತ್ತಾ? ತಪ್ಪು ತಿಳಿಬೇಡಿ, ಈಗ ನೀವು ಅದೇ ದುಷ್ಟ ಜನರ ರಾಜಕೀಯ ಒತ್ತಡಕ್ಕೆ ಮಣಿದಂತೆ ಕಾಣ್ತಾ ಇದೆ ನಮಗೆ. ಅವರಿಗೆ ಮಣೆ ಹಾಕ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇದೆ. ಇದೇ ಸುಳ್ಳು ಸುದ್ದಿ ಬಿತ್ತರಿಸೋ ಗೋಬೆಲ್ಸ್ ಮೀಡಿಯಾಗಳ ಅಬ್ಬರದ ಹಸಿ ಹಸಿ ಸುಳ್ಳುಗಳನ್ನು ನೀವು ಹೆಚ್ಚಾಗಿ ನಂಬ್ಕೊಂಡಂಗೆ ಕಾಣ್ತಾ ಇದೆ. CM ಸಾಹೇಬ್ರೇ, ತಾವು ಯಾರ ಜೊತೆಗೆ ಹೆಜ್ಜೆ ಹಾಕ್ತಾ ಇದ್ದೀರಿ? ಯಾರ ವಿರುದ್ಧ ತಿರುಗಿ ನಿಂತಿದ್ದೀರಿ? ಒಮ್ಮೆ ನಿಧಾನವಾಗಿ ಯೋಚಿಸಿ ತೀರ್ಮಾನ ಮಾಡಿ, ನಿಧಾನವಾಗಿ ಯೋಚಿಸಿ ತೀರ್ಮಾನ ಮಾಡಿ ಅಂತ ನಮ್ಮ ಅತ್ಯಂತ ಕಳಕಳಿಯ ಮನವಿ. ವೀಕ್ಷಕರೇ, ಕೊನೆಯದಾಗಿ ನಿಮ್ಮೊಂದಿಗೆ ಒಂದು ಮಾತು. ಧರ್ಮಸ್ಥಳ ವಿಷಯದಲ್ಲಿ ಈಗ ನಡೀತಾ ಇರೋದು ಧಾರ್ಮಿಕ ಸಂಘರ್ಷ ಅಲ್ಲ, ರಾಜಕೀಯ ಸಂಘರ್ಷವೂ ಅಲ್ಲ, ಎಡಬಲ ಸಿದ್ಧಾಂತಗಳ ಸಂಘರ್ಷವಂತೂ ಅಲ್ವೇ ಅಲ್ಲ. ಹಾಗಾದರೆ ಈ ಸಂಘರ್ಷ ಯಾರ್ಯಾರ ನಡುವೆ? ಅತ್ಯಾಚಾರಿ ಕೊಲೆಗಡಕರನ್ನ SIT ಪತ್ತೆ ಹಚ್ಚಬೇಕು, ಕಾನೂನು ಪ್ರಕಾರ ಶಿಕ್ಷೆ ಕೊಡಬೇಕು ಅಂತ ನ್ಯಾಯದ ಪರವಾಗಿ ದನಿ ಎತ್ತಿರ್ತಕ್ಕಂಥ ಜನಸಾಮಾನ್ಯರು ಒಂದು ಕಡೆಗೆ, ಅಪರಾಧಿ ಗ್ಯಾಂಗನ್ನು ಹೇಗಾದರೂ ಬಚಾವ್ ಮಾಡಬೇಕು ಅಂತ ನಾನಾ ಷಡ್ಯಂತ್ರ ಎಣಿತಾ ಇರ್ತಕ್ಕಂಥ ಪಟ್ಟಭದ್ರ ಶಕ್ತಿಗಳು ಮತ್ತೊಂದು ಕಡೆಗೆ. ಪಟ್ಟಭದ್ರ ಶಕ್ತಿಗಳು ಈ ಸಂಘರ್ಷದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ CM ಸಿದ್ದರಾಮಯ್ಯನವರು ಯಾವ ಕಡೆ ನಿಲ್ತಾರೆ ಅನ್ನೋದೇ ಈ ಕಾಲಘಟ್ಟದ ಅತ್ಯಂತ ನಿರ್ಣಾಯಕ ಪ್ರಶ್ನೆ. ನಮ್ಮ CM ಅವರು ಸಂವಿಧಾನ ಕಾನೂನುಗಳಿಗೆ ಬೆಲೆ ಕೊಡ್ತಾರಾ ಅಥವಾ ಸುಳ್ಳು ಪೊಳ್ಳು ಕಟ್ಕತೆ ಕಟ್ತಾ ಇರ್ತಕ್ಕಂಥ ಈ ಪಟ್ಟಭದ್ರ ಶಕ್ತಿಗಳಿಗೆ ತಲೆಬಾಗ್ತಾರಾ? ಸಂತ್ರಸ್ತ ಜನರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಬದ್ಧತೆ ತೋರಿಸ್ತಾರಾ ಅಥವಾ ಅಪರಾಧಿಗಳನ್ನು ಬಚಾವ್ ಮಾಡೋ ಷಡ್ಯಂತ್ರದ ಜೊತೆ ಕೈ ಜೋಡಿಸ್ತಾರಾ? ಸಿದ್ದರಾಮಯ್ಯನವರಿಗೆ ಇದು ಟೆಸ್ಟಿಂಗ್ ಟೈಮ್, ಇದೊಂಥರ ಅಗ್ನಿ ಪರೀಕ್ಷೆ. ಸಿದ್ದರಾಮಯ್ಯನವರು ಈ ಅಗ್ನಿ ಪರೀಕ್ಷೆ ಗೆದ್ದು ಬರಲಿ, ಧರ್ಮಸ್ಥಳದ ಸಂತ್ರಸ್ತರಿಗೆ ನ್ಯಾಯ ಒದಗಿಸಲಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.